ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದುಡ್ಡಿರೋರು ಯಾರು ಬರೋದಿಲ್ಲ. ನೀವೆಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಸೇವೆ ಮಾಡ್ತಕ್ಕಂಥ ರೀತಿ ಆಗ್ಬೇಕು. ಜಯದೇವ ಆಸ್ಪತ್ರೆ ಅಲ್ಲಿ ಒಳ್ಳೆ ಸೇವೆ ಮಾಡ್ತಾರೆ, ನಾನು ಹೋಗಿಲ್ಲ ಅಲ್ಲಿಗೆ, ಒಳ್ಳೆ ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ. When it is possible in Jayadeva Hospital, why not in other hospital? ಮನಸ್ಸು ಬೇಕು ಅಷ್ಟೇ, ಬಡವರ ಪರವಾದಂಥ ಮನಸ್ಸಿರ್ಬೇಕು, ಸಮಾಜಮುಖಿಯಾದಂಥ ಮನಸ್ಸಿರ್ಬೇಕು, ಅದಿದ್ರೆ ಡೆಫಿನೆಟ್ ಆಗಿ ಸಾಧ್ಯ. ಈಗ ಶ್ರೀಮಂತರೇನೋ ದುಡ್ಡಿರ್ತದೆ, ಅವರು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ತಾರೆ, ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ದುಡ್ಡು ಕೊಟ್ಟು ವಾಸಿ ಮಾಡ್ಕೋತಾರೆ. ಪಾಪ ಅವ್ರಿಗೂ ಬರಬಾರ್ದು ರೋಗ, ಯಾರಿಗೂ ಬರಬಾರ್ದು ರೋಗ. ಆದ್ರೆ ಬಡವರು ಏನ್ ಮಾಡ್ಬೇಕು? ಯಾವುದೇ ಕಾರಣಕ್ಕೆ ಬಡವರಿಗೆ ಉಚಿತವಾಗಿ ಅಥವಾ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಡ್ತಕ್ಕಂಥ, ಅವರಿಗೆ ವೈದ್ಯಕೀಯ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಸರ್ಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಜಯದೇವ ಒಂದು ಬ್ರಾಂಚ್ ಇರಲಿಲ್ಲ, ಒಂದು ಇಲ್ಲಿ ಹಾರ್ಟ್ ಸಮಸ್ಯೆ ಬಂದ್ರೆ ಅಲ್ಲಿ ಬೆಂಗಳೂರಿನ ಜಯದೇವಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಇಲ್ಲೊಂದು ಇರಬೇಕು ಅಂತೇಳಿ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಲ್ಲಿ ಪ್ರಾರಂಭ ಮಾಡಿದೆ. ನಾನು ಬರೋವರೆಗೆ ಇಲ್ಲಿ ಒಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಇರಲಿಲ್ಲ. ಏನಮ್ಮ ಇತ್ತ? ಇಲ್ಲಿ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವರು ನಾನೇನೆ. ಈಗ ಕಿದ್ವಾಯ್ ಆಸ್ಪತ್ರೆ ಇದೆಯಲ್ಲ, ಹಿಂದಿನ ಸರ್ಕಾರ ಮಾಡಿರ್ಬೋದು ಅಂದ್ರೆ ದುಡ್ಡು ಕೊಡ್ಲಿಲ್ಲ ಅವರು, ಜಾಗ ನಾನೇ ಕೊಟ್ಟದು. ಆಮೇಲೆ ಟ್ರಾಮಾ ಸೆಂಟರ್ ಮಾಡಿದವರು ನಾನೇ. ಈ ಕಿದ್ವಾಯಿಗೆ 40 ಕೋಟಿ ಕೊಟ್ಟಿರೋರು ನಾವೇ ಬಿಲ್ಡಿಂಗ್ಗೆ. ಇನ್ನೂ 50 ಕೋಟಿ ಬೇಕು ಇದು ರನ್ ಆಗ್ಬೇಕಾದ್ರೆ, ಎಲ್ಲ ಫೆಸಿಲಿಟಿ ಸಿಗ್ಬೇಕಾದ್ರೆ ಅಂತ ಹೇಳಿದರೆ 50 ಕೋಟಿನೂ ಕೂಡ ಕೊಡ್ತೀನಿ. ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದುಡ್ಡಿರೋರು ಯಾರು ಬರೋದಿಲ್ಲ. ನೀವೆಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಸೇವೆ ಮಾಡ್ತಕ್ಕಂಥ ರೀತಿ ಆಗ್ಬೇಕು. ಈಗ ಯಾವುದದು ಹೃದಯದ ಆಸ್ಪತ್ರೆ, ಜಯದೇವ ಆಸ್ಪತ್ರೆ ಅಲ್ಲಿ ಒಳ್ಳೆ ಸೇವೆ ಮಾಡ್ತಾರೆ, ನಾನು ಹೋಗಿಲ್ಲ ಅಲ್ಲಿಗೆ, ಒಳ್ಳೆ ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ. When it is possible in Jayadeva Hospital, why not in other hospital?
ಮನಸ್ಸು ಬೇಕು ಅಷ್ಟೇ, ಬಡವರ ಪರವಾದಂಥ ಮನಸ್ಸಿರ್ಬೇಕು, ಸಮಾಜಮುಖಿಯಾದಂಥ ಮನಸ್ಸಿರ್ಬೇಕು. ಅದಿದ್ರೆ ಡೆಫಿನೆಟ್ ಆಗಿ ಸಾಧ್ಯ. ಯಾಕೆ ಈಗ ನಾವು ಕಿದ್ವಾಯಿ ಆಸ್ಪತ್ರೆ ಇಲ್ಲೊಂದು ಬ್ರಾಂಚ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಭಾಗದ ರೋಗಿಗಳಿಗೆ ಹತ್ರದಲ್ಲಿ ಚಿಕಿತ್ಸೆ ಸಿಕ್ಕಲಿ, ಮತ್ತೆ ಸುಲಭವಾಗಿ ಚಿಕಿತ್ಸೆ ಸಿಕ್ಕಲಿ, ಅವ್ರಿಗೆ ಚಿಕಿತ್ಸೆ ಒಂದು ಭಾರ ಆಗಬಾರ್ದು. ಈಗ ಶ್ರೀಮಂತರೇನೋ ದುಡ್ಡಿರ್ತದೆ, ಅವರು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ತಾರೆ, ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ದುಡ್ಡು ಕೊಟ್ಟು ವಾಸಿ ಮಾಡ್ಕೋತಾರೆ. ಪಾಪ ಅವ್ರಿಗೂ ಬರಬಾರ್ದು ರೋಗ, ಯಾರಿಗೂ ಬರಬಾರ್ದು ರೋಗ. ಆದರೆ ಬಡವರು ಏನು ಮಾಡ್ಬೇಕು? ಬಡವ್ರಿಗೂ ಆರೋಗ್ಯ ರಕ್ಷಣೆ ಆಗ್ಬೇಕಲ್ಲ. ಅದರಿಂದ ಯಾವುದೇ ಕಾರಣಕ್ಕೆ ಬಡವರಿಗೆ ಉಚಿತವಾಗಿ ಅಥವಾ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಡ್ತಕ್ಕಂಥ, ಅವರಿಗೆ ವೈದ್ಯಕೀಯ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಸರ್ಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಖರ್ಚು ಮಾಡ್ತದೆ, ರಾಜ್ಯ ಸರ್ಕಾರ ಖರ್ಚು ಮಾಡ್ತದೆ. ಅದು ಉದ್ದೇಶ ಜನರಿಗೆ ಆರೋಗ್ಯ ಸೇವೆ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾನು ಮೈಸೂರಿನಲ್ಲಿ ಓದ್ದವನು, ಅಂದರೆ ಮೈಸೂರಿನಲ್ಲಿ ಬೆಳೆದವನು. ಅದಕ್ಕೆ ಜಯದೇವ ಒಂದು ಬ್ರಾಂಚ್ ಇರಲಿಲ್ಲ. ಒಂದು ಇಲ್ಲಿ ಆರ್ಥಿಕ ಸಮಸ್ಯೆ ಬಂದರೆ ಅಲ್ಲಿ ಬೆಂಗಳೂರಿನ ಜಯದೇವಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಇಲ್ಲೊಂದು ಇರಬೇಕು ಅಂತೇಳಿ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇಲ್ಲಿ ಪ್ರಾರಂಭ ಮಾಡಿದೆ. ಇಲ್ಲಿ ಒಂದು ಇರಬೇಕು, ಮೈಸೂರಿನಲ್ಲೂ ಕೂಡ ಒಂದು ಇರಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು. ಈಗ ಇಲ್ಲಿ ಕಿದ್ವಾಯ್ ಸ್ಮಾರಕ ಆಸ್ಪತ್ರೆ ಮೈಸೂರಿಗೆ ಒಂದು ಬೇಕಲ್ಲ. ಮೈಸೂರು ಅಂತಂದ್ರೆ ಮೈಸೂರು ಆಸ್ಪತ್ರೆಗೆ ಇಲ್ಲಿ KR hospital ಮೈಸೂರಿನಲ್ಲಿ ಇದೆಯಲ್ಲ, ಅಲ್ಲಿ ಆಸ್ಪತ್ರೆಗೆ ಕೊಡಗಿನಿಂದ ಬರ್ತಾರೆ, ಚಾಮರಾಜನಗರದಿಂದ ಬರ್ತಾರೆ, ಮಂಡ್ಯದಿಂದ ಬರ್ತಾರೆ, ಹಾಸನದಿಂದ ಬರ್ತಾರೆ, ಎಲ್ಲ ಜಿಲ್ಲೆಗಳವರು ಕೂಡ ಇಲ್ಲಿ ಬರ್ತಾರೆ. ಮತ್ತೆ ಈ ಜಿಲ್ಲೆಯವರೆಲ್ಲ ಮೈಸೂರಿಗೂ ಅಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಇಲ್ಲೇ ಸಿಕ್ಕಿದ್ರೆ, ಇಲ್ಲಿ ಆ ಸೌಲಭ್ಯಗಳು ಬೆಂಗಳೂರಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಇಲ್ಲೇ ಸಿಕ್ಕಿದ್ರೆ ಹೆಚ್ಚು ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಜಯದೇವ ಆಸ್ಪತ್ರೆಯನ್ನ ಇಲ್ಲಿ ಪ್ರಾರಂಭ ಮಾಡಿದೆ. ನಾನು ಬರೋವರೆಗೆ ಇಲ್ಲಿ ಒಂದು ಡಿಸ್ಟಿಕ್ ಹಾಸ್ಪಿಟ್ಲ್ ಇರಲಿಲ್ಲ. ಏನಮ್ಮ ಇತ್ತ?
ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಅಲ್ಲಿಗೆ ಇರ್ಕೋಬೇಕಾಗಿತ್ತು. ಇಲ್ಲಿ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವರು ನಾನೇನೆ. ಈಗ ಕಿದ್ವಾಯ್ ಆಸ್ಪತ್ರೆ ಇದೆಯಲ್ಲ, ಹಿಂದಿನ ಸರ್ಕಾರ ಮಾಡಿರ್ಬೋದು ಅಂದ್ರೆ ದುಡ್ಡು ಕೊಡ್ಲಿಲ್ಲ ಅವರು. ಜಾಗ ನಾನೇ ಕೊಟ್ಟದು. ಆಮೇಲೆ ಟ್ರಾಮಾ ಸೆಂಟರ್ ಮಾಡಿದವರು ನಾನೇ. ಈ ಕಿದ್ವಾಯಿಗೆ 40 ಕೋಟಿ ಕೊಟ್ಟಿರೋರು ನಾವೇ ಬಿಲ್ಡಿಂಗ್ಗೆ. ಇನ್ನೂ 50 ಕೋಟಿ ಬೇಕು ಇದು ರನ್ ಆಗ್ಬೇಕಾದ್ರೆ, ಎಲ್ಲ ಫೆಸಿಲಿಟಿ ಸಿಗ್ಬೇಕಾದ್ರೆ ಅಂತ ಹೇಳಿದರೆ 50 ಕೋಟಿನೂ ಕೂಡ ಕೊಡ್ತೀನಿ. ಅದು ನೀವು ಕೇಳಿದ್ರಿ ಅಂತ ಕೊಡೋದಲ್ಲ, ಜನಗಳಿಗೋಸ್ಕರ ಕೊಡೋದು. ಇಲ್ಲಿ ಎಲ್ಲ ಫೆಸಿಲಿಟೀಸು ಕೂಡ ಸಿಗಬೇಕು. ಜೊತೆಗೆ ಹರೀಶ್ ಗೌಡ ಹೇಳ್ತಾ ಇದ್ದಾರೆ, ನಮಗೆ ಒಂದು ಎಂತದು ನೆಫ್ರಾಲಜಿ ಕಿಡ್ನಿಗೆ ಸಂಬಂಧಪಟ್ಟಂತ ಕಾಯಿಲೆ, ಕಿಡ್ನಿ ಇದೆಯಲ್ಲ, ಡಯಾಲಿಸಿಸ್ ಅಲ್ಲಮ್ಮ, ಕಸಿ ಮಾಡೋದು ಇದೆ.